Hi friends, welcome back to my channel. Video ಕೊನೆ ತನಕ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಮಸ್ತ್ ಕಾಮಿಡಿ ಇರ್ತೈತಿ, ನಿಮಗೆ ಮಸ್ತ್ ಮಜಾ ಬರ್ತೈತಿ. ಹಂಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಆ, ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿಪ್ಪ. ಎಷ್ಟು ಸತ ಹೇಳ್ಬೇಕ್ರಿ? ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಒಲ್ಲೆ ಅಂತೀರಿ. ನಮ್ಗೆ ವಿಡಿಯೋ ಮಾಡಕ್ಕಾರ ಹೆಂಗೆ ಇಂಟ್ರೆಸ್ಟ್ ಬರ್ತದೆ ಬರ್ಬೇಕು ಹೇಳ್ರಿ. ಬರ್ರಿ ಬರ್ರಿ, ವಿಡಿಯೋ ಚಲೋ ಮಾಡೋಣ ಅಂತ ಲೇಟ್ ಆಕತಿ. ಪುಷಿ, ಏ ಪುಷಿ, ಏ ಮೊನ್ನೆಯಿಂದ ಹೇಳಾಕತ್ತೀನಿ, ಬಿಸಿಲು ನೋಡಿದ್ರ ಜಗ್ಗೈತಿ, ಮೊಸರುಗಾಯಿ ಮೆಣಸಿಕಾಯಿ ಮಾಡೋನು, ಮೆಣಸಿಕಾಯಿ ಮ್ಯಾಳ್ಗಿ ಮೇಲೆ ಹಾಕು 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 ಅಂತಂದು ಹೇಳಿ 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 ಸಾಕಾಗಿ ಹೋತ. ಒಟ್ಟ ಒಂದು ಮಾತು ಕೇಳೋದಿಲ್ಲ ಹೆಣ್ಮಗಳ. ಥೋ, ಸೊಸಿ ಅಂತ ಸೊಸಿ ಈಕಿ ಅಂದ್ರ ಸೊಸ್ತಾರಂದ್ರ ಅತ್ತಿ ಹೇಳಿದ ಮಾತ ಮೀರುದಿಲ್ಲ ಅಂತಾರ. ಇದ ಪರ್ಸೆಂಟ್ ಗೇಡಿ, ಒಟ್ಟ ನನ್ನ ಮಾತ ಕಿವ್ಯಾಗ ಹಾಕೊಳ್ಳೋದಿಲ್ಲ, ಮುಕುಳಿ ಹಿಂದ್ ಗಾಳಿನ ಅದ ಯಾವಾಗ್ಲೂ. ಥೋ ಥೋ ಖುಷಿ ನೋಡಿ, ಇಷ್ಟು ಕರೆಯಾಕತ್ತೀನಿ, ಎಲ್ಲಿ ಹೋಗಿ ಹರೆ ಬಡ್ಸ್ಕೊಂಡು ಎಲ್ಲಿ ಕುಂತಿದ್ದಾಳೆ ನೋಡಿಕಿ, ಏನ್ ಮಾಡ್ತಿದ್ದಾಳೆ ನೋಡಿಕಿ ಒಳಗೆ. ಯವ್ವ, ಬೆಳಗರ ಎದಕ್ ಹರಿತೈತೆ ಏನ, ಈ ಮುದೋಡಿ ಒದರ್ಕೊಂತ ಕುಂತ ಬಿಡ್ತಾಳ. ಏನ್ರ ಒಂದ್ ಕೆಲಸ ಹೇಳ್ತಿರ್ತಾಳ ನನಗ. ಒಟ್ಟ ಬೆಳಕ ಹರಿಬಾರ್ದು ಅದು ಅವನು ರಾತ್ರಿನೇ ಇರ್ಬೇಕು, ಯಾಕಂದ್ರೆ ಯಾವಾಗ್ಲೂ ನಿದ್ದೆ ಮಾಡ್ಬೋದಲ್ಲ ಆರಾಮ್ ಸರಿ. ಈಕಿನ ಕೈಯಾಗ ಯಾರು ಈಗ ಯವ್ವ, ಥೋ, ಬ್ಯಾರೆ ಬೇಕಾಗಿದ್ರ ಸತ್ತ ಹೋಗಿದ್ದಕ್ಕಿ. ಏನ್ರಿ ಅತ್ತೆಯರ, ಬಂದ್ ತಡ್ರಿ, ಬಂದ್ ಬಂದೆ. ಏನ್ರಿ ಅತ್ತೆಯರ, ಒಳಗ್ ನೋಡಿದ್ರ ಜಳ ಸುರಿಯಾಕತೈತ್ರಿ, ಹೊರಗ್ ನೋಡಿದ್ರ ಬಿಸಿಲು ಮುಕ್ಕಳೇರೆ ಐತಿ. ಆ ಹೊರಗ್ ಕಾಲಿಡಕ್ ಆಗವಲ್ತ. ನಾ ನೋಡಿದ್ರ ರೊಟ್ಟಿ ಬಡಿಯಾಕತ್ತೇನಿಲ್ಲ ಒಲಿ ಮುಂದ್ ಕುತ್ಕೊಂಡ. ಹೊರಗ ಮ್ಯಾಗು ಜಳ, ಒಲಿ ಮುಂದ್ ಕುಂತೀನಿ, ಒಳ ಒಲಿರು ಜಳ, ಸಾಕಾಗಿ ಬೆವ್ರು ಬೆವ್ರು ಸುರ್ಯಾಸಾಕತ್ತೇನ್ರಿ. ನೀವು ನೋಡಿದ್ರಲ್ಲಿ ಹೊರಗೆ ನಿಂತ್ಕೊಂಡು ಪುಷಿ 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 ಅನ್ಕೊಂಡು ನಿಂತು ಬಿಟ್ರಿ. ಆ ಎದಕ್ರಿ? ಹಾ ಬಗ್ಗು, ನೀನ ಇಷ್ಟಕ್ಕ ಹಿಂಗ್ ಜಳ ಜಳ ಅಂತಿ, ನಾವ್ ಹೆಂಗ್ ಹೊಲ್ದಾಗ ಕೆಲಸ ಮಾಡ್ತಿದ್ವಿ ನಮ್ಮ ಅತ್ತುಗಳು ಇದ್ದಾಗ. ಆ ನಾವು ಮುಂಜಾನೆ ನಶಿನಿಗೆ ಎದ್ದು ಐದಕ್ಕೈದು ರೊಟ್ಟಿ ಬಡ್ಕೊಂಡು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿದ್ವಿ. ಲೇ, ಬಿಸಿಲು ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಮಳಿ ಅನ್ನಂಗಿಲ್ಲ, ಹಂಗ ದುಡಿತಿದ್ವಿ ಹೊಲದಾಗ. ಆ ಇನ್ನು ಹೊಲಕ್ಕೆ ಕಳ್ಸಿದ್ರೆ ಇನ್ನೂ ಏನಿತ್ತನ್ ಬಿಡ ನೀತ. ಅಯ್ಯೋ, ನಿಮ್ಮ ಅತ್ತೆಯವ್ರು ಹಂಗಿದ್ರು, ನೀವು ಹೊಕ್ಕಿದ್ರಿ. ಆ ನಾವೇನ್ ಮಾಡ್ಬೇಕು ಈಗ? ನೀವು ಹಂಗಿಲ್ಲ, ನಮ್ಗೆ ಕಳ್ಸೋದು ಇಲ್ಲ, ನಮ್ಗೆ ಗೊತ್ತೈತಿ, ಹೋದ್ಬಿಡ್ರಿ. ಅದನ್ನ ಎದಕ್ ಕರೆದ್ರಿ ಹೇಳ್ರಿ. ಅಲ್ಲೇ ಅವ್ನ್ ಬಳಕದ ಗಾಯಿ ಮೊಸರು ಗಾಯಿ ಮಾಡಿ ಎರಡು ದಿನ ಆತ ಇಟ್ಟು, ಆ ಮಜ್ಜಿಗೆ ಇಟ್ಟು ಎರಡು ದಿನ ಆತ, ಬಿಸಿಲಿಗೆ ಹಾಕ್ಬೇಕು ಹಾಕ್ಬೇಕು ಅಂದೆ. ನಾನ ಮಾಡ್ಬೇಕು ಅದನ್ನ ಕೆಲಸ. ಒಂದ್ ಏನ್ರ ಮುಂದ್ ಹರಿದು ಮಾಡ್ತೀಯ? ಅದು ಇಲ್ಲ, ನಾನ ಮಾಡ್ಬೇಕು. ಎಟ್ಟತ್ತಿದ್ರು ಅದು ಎಲ್ಲಿದ್ದ ಕೆಲಸ ಅಲ್ಲೇ ಇರ್ತೈತದ. ನಾನ ಬಾರೆ ಪುಷಿ ನೋಡು ಅಂತ ಅನ್ನೋ ಮಟ್ಟ ಬಂದ್ ಹಣಿಕ್ ಹಾಕೋದಿಲ್ಲಲ್ಲ ನೀನು. ಆ ಅವನ ನಮ್ಮತ್ತಿ ಎರಡು ದಿನ ಆತು ಮಜ್ಜಿಗೆ ಇಟ್ಟಾಳ, ಅವನ್ ಹೊಳ್ಳಿ ಬಿಸಿಲಿಗೆ ಹಾಕಬೇಕು ಅಂತಂದು ಗೊತ್ತಾಗೋದಿಲ್ಲ. ಆ ಅಯ್ಯೋ ಅಯ್ಯೋ ಅತ್ತಿಯವ್ರ, ನನಗೇನ್ ಗೊತ್ತ್ರಿ, ನೀವು ಹೇಳ್ಬೇಕಿಲ್ರಿ. ಹೇಳಿದ್ರ ಒಂದ್ ಮಾತು ನಾನ ಬಡ ಬಡ ಮೆಣಸಿನ ತಂದು ಹಾಕಿ ಇಟ್ಬಿಡ್ತಿದ್ನಿ. ಹ್ಮ್ ಹಾಕಿ ಇಟ್ಬಿಡ್ತಿದ್ದಿ, ಭಾಳ ಹಾಕಿರ್ತಿ ತಗೋ. ಹೋಗ, ಅಲ್ಲಿ ಹಿತ್ತಲ್ದಾಗ ನಿಚ್ಚಿನ ಕೆತ್ ನೋಡಿ ತಗೊಂಬ ಹೋಗ. ನಾನ ಮ್ಯಾಗ ಹತ್ತಿ ಹ್ಮ್, ಇದು ಮ್ಯಾಗಿ ಮ್ಯಾಗ ಒಣಾಕ್ತಾನಂತ. ನೀವು ಒಣಾಕ್ತೀರ ಮ್ಯಾಗಿ ಮ್ಯಾಗ ಹತ್ತಿ? ಮತ್ತೇನ್ ಮಾಡ್ಬೇಕವ, ನೀನಾರ ಹತ್ತದಿಲ್ಲ, ಮತ್ತೆ ನಾನಾರ ಹತ್ತನಿ. ಆ ಅಯ್ಯೋ ಅಯ್ಯೋ ಅತ್ತಿಯರ ಬ್ಯಾಡ್ರಿಪ್ಪ, ತಡ್ರಿ, ಗಂಡ್ಮಕ್ಳು ಯಾರು ಬರ್ಲಿ, ಅವ್ರ ಕಡೆಯಿಂದ ಒಣಾಕ್ಸುನಂತ. ಸುಮ್ಮನೆ ನೀವು ಮ್ಯಾಗ ಹತ್ತಬೇಕು ಆ ನಿಚ್ಚುನ್ಕಿಗೆ ನಿಮಗ. ಅಯ್ಯೋ ಶಿವ ಶಿವ, ಬ್ಯಾಡ್ರಿಪ್ಪ, ಮುರ್ಕೊಂಡ್ ಬಿತ್ತಂದ್ರ ನಡ ಗಿಡ ಮುರಿದ್ರಿ ಏನ್ ಮಾಡ್ಕೊರಿ ಅತ್ತಿಯರ. ಅಯ್ಯ ನೀನ ಬಗ್ಗು, ನನಗೇನ್ ಗೊತ್ತಿಲ್ಲ ನಾ ನೀವು ಎಷ್ಟು ವರ್ಷ ಬಾಳೆನ ಮಾಡಿಲ್ಲ, ನಾನು ಮಿಚ್ಚಿನಕಿ ಮ್ಯಾಗ ಹತ್ತಿಲ್ಲ ನಾನು. ನೀ ಈಗ ಬಂದಿ, ನೀ ಬರಕ್ಕೆ ಮುಂಚೆಕ ನಾನು ಮಿಚ್ಚಿನಕಿ ಮೇಲೆ ಹತ್ತಿ ಮ್ಯಾಳಿಗೆ ಮ್ಯಾಗ ಎಲ್ಲ ಏನ್ರ ಕಸ ಹೊಡಿಯೋದು ಏನ್ರ ಕೆಲಸ ಇದ್ರ ನಾನು ಹತ್ತಿದ್ನೆ. ಆ ಬಂದ್ಬಿಡು, ಬ್ಯಾಡ ಬೇಡ, ನಾನು ಹತ್ತೀನಿ, ನೀ ಸುಮ್ಮನಿರೆ, ನನಗೆ ಗೊತ್ತೈತಿ. ಒಟ್ಟ ನಾನು ಮ್ಯಾಲ್ ಕಳಿಸಿ ಆರಾಮ್ ಇರೋದ್ರಾಗ ನೋಡಾಕತ್ತೀವಿಲ್ಲ. ಅಯ್ಯ ಅಯ್ಯ, ನಿಮ್ ಒಳ್ಳೇದಕ್ಕೆ ನಾ ಹೇಳಿದ್ರ ನನಗ ಬಗನಿ ಗುಟ್ಟ ಇಡ್ತೀರಲ್ರಿ. ಬಿದ್ದು ಏನ್ರ ನಡ ಗಿಡ ಮುರ್ಕೊಂಡು ಕಾಲಿಗೆ ಮುರ್ಕೊಂಡ್ರ ಏನ್ ಮಾಡ್ಬೇಕು? ಬ್ಯಾಡ ಹತ್ತುದು ಅಂತ ನಾ ಹೇಳಕತ್ತೇನೆ, ನೀವು ಮತ್ತ ನನಗ ಬೈಯಾಕತ್ತೀರಲ್ಲ, ಏನ್ರ ಮಾಡ್ಕೊರಿ. ಹೋಗು, ಟೈಮ್ ವೇಸ್ಟ್ ಮಾಡ್ಕೋಬೇಡ, ಮೆಣಸಿನ್ಕಾಯಿ ತಗೊಂಬಾ. ಹ್ಮ್ ತಡಿ ತಡಿ, ತಗೊಂಬರ್ತೀನಿ. ತಗೋರಿ ಅತ್ಯಾರ, ತನ್ನಿ ನೋಡ್ರಿ. ಅವ್ವ ಎಂತ ಒಜ್ಜೈತ್ರಿಪ್ಪ ಇದು. ಹ್ಮ್ ತಡಿ, ಈ ಕಡೆ ಬಾ. ನಾನು ಮ್ಯಾಲ್ ಹತ್ತಿ ಇದು ನಿಂದಿರ್ತಾನಿ, ನೀನು ಒಳಗೈತಲ್ಲ ಬುಟ್ಟಿ, ಮೆಣಸಿನ್ಕಾಯಿ ಬುಟ್ಟಿ ಒಂದು ತಾಡ್ಪತ್ರಿ ತಗೊಂಬಾ. ಆ ತಾಡ್ಪಲ್ ಮ್ಯಾಗ ಎಲ್ಲ ಮೆಣಸಿನ್ಕಾಯಿ ಹಾಕಿ ಹಾಕಿ ಬರ್ತೀನಂತ. ಅತ್ತಿಯರ ನೋಡ್ರಿಪ್ಪ, ಹುಷಾರಿ. ಯವ್ವ ನನಗರ ಮೈಯ ಜುಮ್ಮನ್ನಕತ್ತೈತಿ, ಹೆದರಿಕೆ ಬರಾಕತ್ತೈತ್ರಿಪ್ಪ. ಏ ಬಾ ಬಾ ಇತ್ತ ಬಾ. ಯವ್ವ ಏನ್ ಬಿಸಿಲೈತೆ ಯವ್ವ. ಹೋಗ್ ಹೋಗ್, ಪಟಕ್ನ ಇದು ತಗೊಂಬಾ, ಬುಟ್ಟಿ ತಗೊಂಬ ಹೋಗು, ತಾಡ್ಪತ್ರಿ ತಗೊಂಬಾ ಅತ್ತಾಗ. ಅತ್ತಿಯರ ಈ ಕಡೆ ಒಂದು ಹಲ್ಲು ಅಳಗಾಡಕತ್ತೈತಿ ನೋಡ್ರಿ, ಅದ್ರ ಮೇಲೆ ಮೆಲ್ಕಾಸ ಕಾಲು ಇಟ್ಟು ಇಳೀರಿ. ಎಲ್ಲಿ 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 ಯಾ ಕಾಲ? ಅತ್ತಿಯರ ಅತ್ತಿಯರ ಎರಡೇತ್ರಿ, ಎರಡನೇ ಕಾಲ್ರಿ. ಥೋ ಕಾಣವಲ್ವ ಯವ್ವ. ಕಾಲಿಟ್ಟೇನವ ಯವ್ವ, ಅದ್ರ ಮೇಲೆ ಕಾಲಿಟ್ಟೇನವ ಯವ್ವ ನಾನು. ಯವ್ವ ನಡ ಬಿತ್ತ ಯವ್ವ, ಅದ ಅದ ಹಲ್ಲಿನ ಮೇಲೆ ಕಾಲಿಟ್ನೆಲ್ಲವ, ಮುರುಕ ಹಲ್ಲಿನ ಮ್ಯಾಗ. ಯವ್ವ ಬಾಲೇ ಲೇ, ನಿಂತು ಬಿಟ್ಟಾಳ ನೋಡ್ ನೋಡ್ಕೊಂತ. ಏ ಕಬರ್ಗೇಡಿ ಬಾಯಿಲ್ಲ ಎಬಸ್ವಾ ನನ್ನ. ಅಯ್ಯಯ್ಯ ಅತ್ತಿವ್ರ ಹೇಳಕತ್ತೇನ್ರಿ, ಅದು ಹಲ್ಲು ಮುರಿದೈತಿ ಹಲ್ಲು ಮುರಿದೈತಿ ಅಂತ ಬಿದ್ದ ಬಿಟ್ರಿ ನೋಡು. ಥೋ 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 ಥೋ. ಏ ಸ್ವಾದಗಿಡಿ ಊರ್ ಸ್ವಾದಗಿಡಿ ಅಂತಕ್ಕೆ ಮೊದಲು ಎಬಸ್ ಬಾರ್ಲಿ ನನ್ನ. ಯವ್ವ ಒಲ್ವ ಯವ್ವ, ನಾನು ಎಲ್ಲೇ ನನ್ನ ಸಾಯ್ ಬಡಕ ನಿಂತಾಳೆ ಯವ್ವ ಐಕಿ. ಅಲ್ಲ ನಾ ಬಿದ್ದಿದ್ ನೋಡಿ ಹಲ್ಲು ಕಿಸುವಂತ ಆ ನೋಡು ತುರೆ ಮಣಿ ಬಿಟ್ಕೊಂಡು ನಿಂತ್ಬಿಟ್ಟ ಮುಂದ್ಕೊಂಡು. ಯವ್ವ ಯಾರಿದ್ರು ಬರ್ರಿ.
ಅಯ್ಯಯ್ಯೋ ಗೌರಿ, ಏನಾತ? ಏನಮ್ಮ ಸೊಸಿ, ಯಾಕೆ ಬಿದ್ದಾಳೆ ಮತ್ತಿ?
ಮಾವಾರ ಹೇಳಕತ್ತೇನ್ರಿ, ಮನ್ಯಾಗ ಯಾರ ಗಂಡ್ಮಕ್ಳು ಬರ್ಲಿ ತಡ್ರಿ, ಅದು ಮಿಚ್ಚಿನ್ಕಿ ಕಾಲು ಮುರಿದತಿ, ಹತ್ತು ಬೇಡ್ರಿ ಮ್ಯಾಗ ಅಂತಂದ್ರ ಅವು ಬಳಕದ ಕಾಯಿ ಮ್ಯಾಗ ಒಣಾಕ್ತೀನಿ ಒಣಾಕ್ತೀನಿ ಅಂತಂದು ಹತ್ತಕ್ ಹೋಗಿ ಬಿದ್ರು ನೋಡ್ರಿ.
ಲೇ ಗಿಡಿಮುಡಿ, ನಿನಗೆ ಎದಕ್ಕೆ ಬೇಕಾಗಿತ್ತಿದು? ಆ ಸುಮ್ಮನೆ ಕುಂದ್ರಕ್ಕೆ ಬರುದಿಲ್ಲ, ಒಟ್ಟು ಏನರ ಒಂದು ಮಾಡ್ತಿರ್ತೇನೆ. ಮೊನ್ನೆ ಹೇಳಿನಿ ಅದು ಹಲ್ಲು ಮುರಿದತಿ ಅಂತಂದು. ಆ ಅವ ಬಾಜು ಮನೆ ಬಸ್ಯಾವ ಇದ್ದಿದ್ದ, ಮುರ್ಕೊಂಬಂತಾನವ. ಏ ಬಿದ್ದಿ ನೋಡಿ.
ಮಾವ ಶಶಿ ಇಬ್ರು ಮಾತಾಡ್ಕೊಂಡು ನಿಂತಿರಲ್ಲ, ಫಸ್ಟ್ ನನ್ನ ಎಬಸ್ರಿ. ಅಲ್ಲ ಈ ಪರ್ಸೆಂಟ್ ಗೇಡಿ ಊರ್ ಸ್ವಾದ ಗಿಡಿ ಅಂತಾಕಿ ಹೇಳ್ಬೇಕಿಲ್ಲ ನನಗೆ ಅದು ಹಲ್ಲು ಮುರಿದೈತೆ ಅಂತಂದು ಫಸ್ಟ್ ಹೇಳಿಲ್ಲಕಿ, ಹತ್ತಿದ ಮ್ಯಾಗ ಹೇಳಾಳ, ಇಳಿಯೋ ಮುಂದೆ ಕಾಲು ಉಳುಕ್ತದ. ಲೇ ಫಸ್ಟ್ ಹಲ್ಲು ಮುಚ್ಕೊ ನೀನು, ಹಲ್ಲು ನೋಡು ಗುದ್ದಿದ್ನಂದ್ರ ಆ ಹಲ್ಲವೋ ಉಸ್ಸು ಉದುರಿ ಬೀಳ್ಬೇಕವು.
ಅಯ್ಯ ಆತ್ ತೋರಿ, ಎಷ್ಟ್ ಅಸಹ್ಯ ಮಾಡ್ತೀರಿ.
ಅಲ್ಲಿ ನೀ ಎದಕ್ಕೆ ಮ್ಯಾಗ ಹತ್ತಕ್ಕೆ ಹೋಗಿದ್ದಿ? ಆ ನೀ ಏನು ಹಾಗ ಹಗರದಿ ನೀನು? ಏ ಒಳೆ ಇಪ್ಪತ್ತು ಕ್ವಿಂಟಲ್ ಚುಮ್ಮರಿ ಚೀಲ ಇದ್ದಂಗದಿ. ಉಳ್ಳಿ ಬಿದ್ದಂಗೆ ಉಳ್ತಾ ಉಳ್ಕೊಂತ ಉಳ್ಕೊಂತ ಗುಣ್ಕಲ್ ಬಿದ್ದಂಗೆ ಆಗತ್ತ. ಥೋ, ಮನಿ ಏನ ಎಲ್ಲರ ಸೊಸಿ ಒಳಗೆ ನೋಡುವ, ಮನಿ ಪಾಟಿಗಲ್ ಏನ್ರ ಶೀಳೆವನ್ ನೋಡು ಹೋಗಿ ಒಳಗೆ.
ರೀ, ನಾ ಇಲ್ಲಿ ಬಿದ್ದ ನೀ ನೀವು ನಕಲಿ ಮಾಡ್ಕೊಂಡು ನಿಂತಿರಲ್ರಿ, ಎಬ್ಬಸ್ ಬರ್ರಿ ನಾನು ಫಸ್ಟ್.
ಆನೆ ಆನೆ ಬಿದ್ದಂಗೆ ಬಿದ್ದಿ ನೋಡು. ತಡಿ ತಡಿ ಬಂದೆ. ಪಾ ಎತ್ತುವಾಕ ಆಗೋಲ್ ನಡಿ. ಥೋ, ಅಂಬಾರಿ ಮೇಲೆ ಬಿ- ಅಂಬಾರಿ ಬಿದ್ದಂಗೆ ಆಗೈತೆ ನೋಡು.
ಯವ್ವ, ನಡ ನಡ ಮುರಿತ ಅನ್ಸತ್ವ ಯವ್ವ. ಒಲ್ಲೆವ ಯವ್ವ, ಎಂತ ಬರೀ ದುಡುಮ್ ಅಂತ ಬಿದ್ನ್ಯ ಯವ್ವ ನಾನು. ವಾ, ನಡಾನ.
ಹೋಗುವ ಸೊಸಿ, ನಿಮ್ಮ ಅತ್ತಿಗೆ ಮಲಗಿಸಿ ವಿಕ್ಸ್ ಹಚ್ಚೊಂದಿಟ್ಟು.
ಹ್ಮ್ ಆತ್ ತೋರಿ ಅತ್ ಮಾವರ, ಬರ್ರಿ ಅತ್ತಿಯರ ಬರ್ರಿ, ಸ್ವಲ್ಪ ವಿಕ್ಸ್ ಗಿಕ್ಸ್ ಹಚ್ತೀನಿ, ಬಿಸಿನೀರು ಹಾಕೊಳ್ಳಿರಂತ ಕಮ್ಮಿ ಆಗತ್ತ. ಹೇಳಿ ನಾನು ಬ್ಯಾಡ ಅಂತಂದ್ರು ನನ್ನ ಮಾತು ಕೇಳೋದಿಲ್ಲ. ಏ ಬಿಡಾಡಿ, ಹೇಳಿದ ಕರೆ, ಆದ್ರ ಮಿಚಣಿಕೆ ಮುರಿದಿದ್ದೆಲ್ಲಿ ಹೇಳಿಲ್ಲ ನೀನು? ಆ ಹತ್ತಿದ ಮ್ಯಾಗ ಹೇಳಿ, ಹತ್ತಕ್ಕಿಂತ ಮುಂಚೆ ಕರೆ ಹೇಳಿದ್ರ ನಾ ಅದನ್ನ ಅದ್ರ ಮ್ಯಾಗ ಯಾವೇ ಹತ್ತಿದ್ಲು. ಈಗ ನೋಡು, ನಡ ಅನ್ನೋದು ಶಟದ ಹೊಂಟೈತಿ ಯವ್ವ. ಊರ್ ಮಧ್ಯಾಹ್ನಕ್ಕ ನನ್ನ ನುಂಗಿ ನೀರ್ ಕುಡುದು ಈ ಮನ್ಯಾಗಿನ ಪಾರ್ಪತ್ತೆಲ್ಲ ವಹಿಸ್ಕೋಬೇಕಂತಂದು ಕಾಯ್ಕೊಂತ ಕುಂತಿಯಲ್ಲ. ಆತು, ನಮ್ಮ ಮೂಲ್ಯಾಗ ಬಿದ್ನಿ ಅಂದ್ರ ಒಟ್ಟು ಒಂದ್ ನನ್ನ ಒಂದ್ ಮೂಲ್ಯಾಗ ಕೆಡಿವಿ ಚಲೋ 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 ಮಾಡ್ಕೊಂಡ್ ತಿನ್ಬೇಕಂತ ಮಾಡಿ ಹೋದಿಲ್ಲ ನೀನು? ಆ ಗೊತ್ತಾತ್ ನನಗ. ಥೋ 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 ಥೋ, ಅತ್ತಿಯವ್ರ ನಾ ಯಾಕ ಹಂಗ್ ಮಾಡ್ಲಿ ರೀ? ಆ ನೀವಳೆ ಯಾಕ ನೀವಿದ್ರ ಏನ್ ಮಾಡ್ಕೊಂಡ್ ತಿನ್ಬೇಡಂತ್ರೇನ? ಆ ಬಾರಿ ಅದ್ರ ನೋಡಿ ನೀವು. ಎಷ್ಟು ದಿವಸದಿಂದ ಕಾಯಕ್ ಕುಂತಿದ್ದಿ ಆ ಈ ಕುತಂತ್ರ ಬುದ್ಧಿ ಮಾಡಿ ನಾ ಮೂಲ್ಯಾಗ ಕೆಡವಾಕ. ಅಯ್ಯೋ ಅಯ್ಯೋ, ನೀವು ಮಿಚನ್ಗಿ ತಗೊಂಬ ಅಂದ್ರಿ, ನೀವು ಹತ್ತಿ ನೀವು ಬಿದ್ದು ನನ್ನ ಮೇಲೆ ಬರ್ತೀರಲ್ರಿ ಅತ್ತಿಯವ್ರ. ಲೇ ಪರ್ಸೆಂಟ್ ಗೆಡಿ ಮುಚ್ಚ ಬಾಯಿ. ಒಂದು ಮಾತು ಹೇಳ್ಬೇಕಿಲ್ಲ ಅತ್ತಿಯರ, ಅದು ಹಲ್ಲು ಸರಿ ಇಲ್ರಿ ಅಳಿಗಾಡಕತ್ತೈತೆ ಅಂತ ಅಂದಿದ್ರ ನಾ ಹತ್ತಿದ್ದನೇ ಇಲ್ಲ. ಆ ಬೇಕಂತ ಸುಮ್ಮನದ್ ಯಾಳ್ ನೀನ ನನ್ನ ಕೆಡವಾಕ ಒಟ್ಟ.
ಏನೀಗ ಅತ್ತಿ ಸೊಸಿ ಇದನ್ನ ಮುಂದುವರಿಸ್ತೀರೇನು? ಒಳಗಿನ ಕೆಲಸ ಬೇಕಾದಟ್ಟದವು ಮಾಡ್ತೀರಿ?
ರೀ, ನಿಮಗಂತೂ ಏಟೇಟೇಟು ನನ್ನ ಮೇಲೆ ಕಾಳಜಿನೇ ಇಲ್ಲ ಹೆಂಡತಿ ಮೇಲೆ. ಆ ನಾ ಬಿದ್ದ ನಡಾರ ಮುರ್ಕೊಳ್ಳಿ, ಕಾಲಾರ ಮುರ್ಕೊಳ್ಳಿ, ಆ ಏನಾರ ಮುರ್ಕೊಳ್ಳಿ, ನೀವು ಮಾತ್ರ ಕೆಲಸ ಮಾಡು, ನನಗ ಮೂರ್ ಹೊತ್ತು ರೊಟ್ಟಿ ಮಾಡು. ಹ್ಮ್
ಹಾಂ, ನೀ ಎಲ್ಲಿ ರೊಟ್ಟಿ ಮಾಡ್ತಿ? ಸೊಸಿ ಬಂದಾಗ್ಲಿಂದ್ರ ಆಕಿನ ಮಾಡ್ಕೊಡಾಕತ್ತಾಳ, ನೀ ಏನು ಮಾಡ್ತಿ? ಆರಾಮ್ ಕುಂದಿರ್ತಿಯಲ್ಲ.
ಯವ್ವ ನಾವಲ್ಯ ನೋಡು, ಅದ ಬಂತೋಡ್ ಬಾಯಾಗ. ಒಟ್ಟ ನಾ ಏನು ಮಾಡುದಿಲ್ಲ ಈ ಮನ್ಯಾಗ, ನನ್ ದಂಡ ಪಿಂಡ. ಆ, ಬರೇ ಮೂರ್ ಹೊತ್ತು ಕುಂದಿರ್ತೀನಿ ತಿನ್ಕೊಂತ ಅನ್ನೋದು ಬಂತ ನೋಡು ಬಾಯಾಗ, ಓಸ್ರು ಬಾಯಾಗ. ಯವ್ವ ನಾವಲ್ಲೆ ಯವ್ವ, ಹೆಂಗಿರ್ಲೆ ಯವ್ವ ಈ ಮನ್ಯಾಗ ನಾನು? ನನ್ನ ಪರ ಯಾರು ಇಲ್ ಬಿಡ ಯವ್ವ. <laughs> ಮಾವಾರ ಹಿಂಗ ಬೈರಿ ಹಿಂಗ ಬೈರಿ. ಏನಾತ ಗೌರಕ್ಕ? ಯವ್ವ ನೀ ಬಿದ್ರ ನಾನ ಬಿದ್ದಂಗಾಗೈತೆ ಯವ್ವ, ನಂದ ನಡ ಮುರಿದೈತನೋ ಅನ್ನಂಗ ಆಗ್ಬಿಟ್ಟಿತ್ತು, ಅಷ್ಟು ಜೋರ್ ಒದರಿದ್ದಲ್ಲ ಗೌರಕ್ಕ. ಹ್ಮ್ ಇವ್ ಎರಡು ಬಂದು ದಂಡ ಪಿಂಡ ನಮ್ಮ ಅತ್ತಿಗೆ ಎಡಗ ಬಲಗ ಇದ್ದಂಗ ಇವು ಅಂತರು ಬಂದ ಬಿಡ್ತಾವ, ಎಲ್ಲಿರ್ತಾವ ಏನ.
ಅಲ್ರಿ ರೇಣಕ್ಕರ, ಆ, ಲಕ್ಷ್ಮಿ ಅಕ್ಕರ, ನಿಮಗ ಈಕಿ ಬಿದ್ದಿದ್ದು ಹೆಂಗೆ ಗೊತ್ತಾತ್ರಿ? ಅಷ್ಟು ಜೋರು ಹೋದ್ರಿದ್ಲ?
ಮಾವರ, ಇವ್ರ ಕಿವಿ ಯಾವಾಗ್ಲೂ ನಮ್ಮ ಮನೆ ಕಡೆನೇ ಇರ್ತಾವು, ಇವ್ರ ಕಾಲ್ ಸಮದಕ ನಮ್ಮ ಮನೆ ಕಡೆನೇ ಇರ್ತಾವು. ಮನ್ಯಾಗ ಕೆಲ್ಸ ಪಕ್ಸ ಮಾಡ್ತಾರೋ ಏನ ನಮ್ಮ ಮನೆ ಕಡೆನೇ ಕಿವಿ ಕೊಟ್ಕೊಂಡ್ ನಿಂತಿರ್ತಾರೋ? ಎಟ್ ಲವ್ ಕೇಳತ್ ನೋಡ್ರಿ ಇವ್ರಿಗೆ. ಯಾಕ್ಲೆ ಪಿಸಾಳಿ ಮರಿ ಐತ? ಆ ನನ್ ಗೆಳತಿಯರು ನನ್ನ ಬಿದ್ದೇನಂತಂದು ಎದಕ್ ಸಮಕ್ಕೆ ವಿಚಾರ್ಸಕ್ ಬಂದಾರ, ಹಿಂಗ ಮಾತಾಡೋದು? ಹಾ, ನಿನ್ನ ನಡ ನಿಂದ ನಡ ಮುರ್ದೇನು ಬೆಶಂಗ ಕಟ್ಟಿಗೆ ತಗೊಂಡೆ. ಹ್ಮ್ ನೋಡುವ ಗೌರಕ್ಕ, ನಾವು ಏನ ಪಾಪ ಗೌರಕ್ಕ ಬಿದ್ಲು ಜೋರಾಗ, ಹ್ಮ್ ಹೊಡ್ತು ಬಿಟ್ಟ ಏನ ಎಲ್ಲ ಏನ ನಡ ಗಿಡನ ಮುರಿತ ಏನ ಅಂತ ನಾವು ಬಂದ್ರೆ ನೀನು ಸಸಿ ನೋಡುವ ಹೆಂಗ ಮಾತಾಡ್ತಾವ. ಏಯ, ನಾನು ಉಪ್ಪಿಟ್ಟು ತಿನ್ನಕತ್ತಿದ್ದೆ, ಹಂಗ ಓಡ್ ಬಂದನಿ ಎದ್ದ ಮುಸುರ್ಗೈಲೆ. ಆ ಪಾಪ ನಮ್ ಗೌರಕ್ಕ ಏನ್ ಬಿದ್ಲ ಏನ ಅಂತಂದ. ಯವ್ವ, ನನ್ ಜೀವದ ಗೆಳತ್ಯಾರ ನಿನ್ವರ ಅದಿರಲ್ ಬಿಡ ಯವ್ವ, ನನಗ ಸಾಕು ಬಿಡವ, ಅಷ್ಟ ಸಾಕು, ನನ್ ಜೀವನ ಪಾವನ ಆತ್ ನೋಡು.
ಹ್ಞೂ, ಗೌರಿ ಬೀಳ್ತಾಳ ಅಂತೇಳಿ ರೇಣಕ್ಕರಿಗೆ ಮತ್ತು ಲಕ್ಷ್ಮಿ ಅಕ್ಕರಿಗೆ ಕನಸು ಬಿದ್ದಿದ್ದು ಕಾಣ್ತತಿ, ಅದಕ್ಕೆ ಓಡೋಡ್ ಬಂದಾರ.
ರೀ, ಸುಮ್ ಕುಂದ್ರಿ ನೀವೊಬ್ರ. ಏಯ್, ಏನ್ ಮಕ ಮಕ ನೋಡ್ಕೊಂಡ್ ನಿಂತಲ್ಲ, ಕೆಡುವುದು ಕೆಡವಿ. ಹಾ, ನಡ ಮುರ್ದಿತ್ತವ, ಹೋಗ. ಪಾಪ ಅವರು ನನ್ನ ಎದಕ್ ಸೇವೆ ವಿಚಾರ್ಸಕ್ ಬಂದಾರ. ಮನಿಗ್ ಹೊಕ್ಕಾರ ಏನವ್ರು, ಹ್ಮ್, ಸ್ವಲ್ಪ ಏನ್ರ ತಿನ್ನಕ್ ಮಾಡ್ಕೊಂಬ ಹೋಗ, ಅವಲಕ್ಕಿ ಹಚ್ಚ ಮತ್ತ್ ಚಾ ಮಾಡ ಬೇಷಂಗ. ರೇಣಕ್ಕ, ಯವ್ವ, ಸ್ವಲ್ಪ ಚಲೋ ತಂಗ ಮಾತಾಡಿದ್ದಕ್ಕೂ ಹಚ್ಚಿದ ಅವಲಕ್ಕಿ ಚಾ ತಿನ್ನಂಗ ಆತ್ ಬಿಡು. ಹ್ಞೂನ್ಲೇ, ನಾನು ನಾಷ್ಟ ಮಾಡ್ರಿಕಿಲ್ಲ ಮನ್ಯಾಗ, ಚಲೋ ಆತ ಬಿಡೆ. ಮತ್ತ ನಾನು ಅವಲಕ್ಕಿ ಮಾಡಿದ್ದೆ ನಾನು ಮನ್ಯಾಗ. ಅವಲಕ್ಕಿ ಉಳಿದು ಮಧ್ಯಾಹ್ನಕ್ಕ ನನಗೊಬ್ಬೇಕಿಗೆ. ಇವತ್ತ ನನ್ನ ಮಗ ನನ್ನ ಗಂಡ ಬರುದಿಲ್ಲ ಉಣ್ಣಾಕ, ನನಗ ಬಂತು ಬಿಡು, ತಿನ್ನಾಕ ಚಲೋ ಆತ ಉಳೀತು. ಹ್ಮ್ ಹೋಗ್ತೀನಿ ತಡ್ರಿ. ಇದೊಂದು ಒಣ ಚಾಕ್ರಿ ನೋಡ್ ನನಗ, ಬಂದ್ ಬಂದವ್ರಿಗೆಲ್ಲ ಅವಲಕ್ಕಿ ಮಾಡು, ಚಾ ಮಾಡು, ಅದು ಮಾಡು, ಇದು ಮಾಡು ಅಂತ. ಹ್ಮ್.